ಕೋರ್ಟಲ್ಲಿ ಬಂದು ಹೇಳ್ತಾರೆ, ಹೈಕೋರ್ಟ್ನಲ್ಲಿ SPP we have action ನಾವು ಸ್ಟಾರ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನ್ಗೆ ನಾವು ಕೇಳಿದ್ವಿ, ಅಲ್ಲಿಯೂ ಕೂಡ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. IGP ಹೇಳಿದ್ವಿ, ಆಯಿತು ಮಾಡ್ತೀವಿ ಅಂತ ಹೇಳ್ತಾರೆ. SP ಕೇಳಿದ್ವಿ, ಮಾಡ್ತಾ ಇದೀವಿ ಅಂತ ಹೇಳಿದ್ರು. 2017ನಲ್ಲಿ ಡಾಕ್ಟರ್ ಆದಮ್ ಮತ್ತು ರಶ್ಮಿ ಅವ್ರಿಗೆ ದಂಡನೆ ಆಗಬೇಕು ಅಂತ ಹೇಳಿದ್ದಾರೆ. ಇದ್ರ ಸಂತೋಷ ಅಷ್ಟು ಪವರ್ಫುಲ್.
ಓಕೆ.
ಯಾರು ಮಾಡ್ತಾರೆ ಇಷ್ಟೆಲ್ಲ? ಯಾರು ಹಿಂದಿದ್ದಾರೆ? ನಾನೇ ನಿಮ್ಗೆ ಹೇಳಿದ್ದೆ CBIಗೆ ನೋಡಿ ತನಿಖೆ ಮಾಡಿ ಅಂತ. ಆದರೆ ತನಿಖೆ ತಪ್ಪಾಗಿದೆ. ಈಗ ತನಿಖೆ ತಪ್ಪು ಮಾಡಿದವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನೀವೀಗ ಕೈಗೊಳ್ಳಿ ಅಂತ ಹೇಳಿ ಹೋರಾಟಗಾರರು ನಾವು ಅಪಚಾರ ಮಾಡ್ತೀವಿ, what ever, ನಮ್ಮನ್ನು ಸೈಡಿಗೆ ಇಟ್ಬಿಡಿ. ಸೌಜನ್ಯ ಕುಟುಂಬವನ್ನು ಕರ್ಕೊಂಡು ಹೋಗಿ, ಜೊತೆಗೆ ಸಂತೋಷ್ ರಾವ್ನ ಕರ್ಕೊಂಡು ಹೋಗಿ, ನಿಮಗೆ ಮನಸ್ಸಿದ್ರೆ mahesh shetty thimarodi ಅವ್ರನ್ನ ಕರ್ಕೊಂಡು ಹೋಗಿ. MR Balakrishna ಅವರು ಸೀನಿಯರ್ ಅಡ್ವೊಕೇಟ್ RTIನಲ್ಲಿ ಪ್ರಶ್ನೆ ಕೇಳಿದಾಗ ಯಾರಿಗೆ DG and IGP police ಮಹಾನಿರ್ದೇಶಕರ ಕಚೇರಿಗೆ, ಯಾಕಂದರೆ ಭಾಳ ದಿನದಿಂದ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಏನು ಇನ್ನು ಅಲ್ಲಿ ಕೋರ್ಟಲ್ಲಿ ಬಂದು ಹೇಳ್ತಾರೆ, ಹೈಕೋರ್ಟ್ನಲ್ಲಿ SPP we have action ನಾವು ಸ್ಟಾರ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸುಳ್ಳು ಹೇಳಿದ್ದಾರೆ.
ಕಮಿಟಿ ರಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀವಿ ಅಂತ.
ಹೌದು, ಹೈಕೋರ್ಟಲ್ಲಿ ಹೇಳ್ತಾರೆ. ಯಾರು? ಮಜ್ಜಿಗೆ ಅವರು, SPP 2. ಸುಳ್ಳಲ್ವ ಹಂಗಿದ್ರೆ?
ಅವ್ರು ಕೊಟ್ಟಿರೋ ಮಾಹಿತಿ ಕೂಡ ತಪ್ಪು,
ಸುಳ್ಳು, ಕೋರ್ಟಿಗೆ ಸುಳ್ಳು ಹೇಳಿದ್ದಾರೆ ಅವರು. ಅಲ್ಲಿ ಹಂಗೆ ಹೇಳ್ತಾರೆ. ಇಲ್ಲಿ ನೋಡಿದರೆ ಪೊಲೀಸ್ ಸ್ಟೇಷನ್ಗೆ ನಾವು ಕೇಳಿದ್ವಿ, ಅಲ್ಲಿಯೂ ಕೂಡ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. IGP ಹೇಳಿದ್ವಿ, ಆಯಿತು ಮಾಡ್ತೀವಿ ಅಂತ ಹೇಳ್ತಾರೆ. SP ಕೇಳಿದ್ವಿ, ಮಾಡ್ತಾ ಇದೀವಿ ಅಂತ ಹೇಳಿದರು. ಸೊ ಏನಿದ್ರದ್ದು ಹಕೀಕತ್ತು ಅಂಥೇಳಿ ಬಾಲಕೃಷ್ಣ ಅವರು ಹಾಕಿ RTIನಲ್ಲಿ ಹಾಕಿದರು. ಹಾಕಿದ ಮೇಲೆ ಆ ಥರ ನಮಗೆ ಬಂತು. ಅದು ಕೂಡ ತುಂಬ ಒದ್ದಾಡಿ ಕೇಳಿ ಹಠಕ್ಕೆ ಬಿದ್ದ ಮೇಲೆ ಅವರು ಕೊಟ್ಟಿದ್ದಾರೆ. ಬಾಲಕೃಷ್ಣ ಅವರು ತುಂಬ ಕಾಳಜಿ ವಹಿಸಿ ಮಾಡ್ತಾ ಇದ್ದಾರೆ, ತುಂಬ ವರ್ಷದಿಂದ ಸೆಲ್ಫ್ ಇನಿಷಿಯೇಷನ್ ತಗೊಂಡು ಮಾಡ್ತಾ ಇದ್ದಾರೆ. ಇದನ್ನು ನಾವು ಕೇಳಲಿಲ್ಲ ಅಂತ ಹೇಳಿದರೆ ಇನ್ನೂ ಹಾಗೆ ಇಟ್ಕೊಂಡು ಕುಂದಿರ್ತಿದ್ರು, ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆನಂತರದಲ್ಲಿ ನೋಡಿ ಏನು ಹೇಳ್ತಾರೆ, CBI ನಮಗೆ ರೆಕಮೆಂಡ್ ಮಾಡಲಿ ಅಂತ. ಆಲ್ರೆಡಿ CBI 2017ನಲ್ಲಿ
ಈ ಕೇಸ್ನ ತಗೊಂಡು
ಈ ಅಲ್ಲಲ್ಲ 2017ನಲ್ಲಿ ಡಾಕ್ಟರ್ ಆದಮ್ ಮತ್ತು ರಶ್ಮಿ ಅವ್ರಿಗೆ ದಂಡನೆ ಆಗಬೇಕು ಅಂತ ಹೇಳಿದ್ದಾರೆ.
ಓಕೆ,
2017ನಲ್ಲಿ ಜಿ ಮಹಾಂತೇಶ್ ಅವರು ಫೈಲ್ ನ್ಯೂಸದ್ದು ವರದಿಗಾರರು ತುಂಬ ಚೆನ್ನಾಗಿ ಅದನ್ನು ರಿವೀಲ್ ಮಾಡಿದ್ದಾರೆ. 2017ರಲ್ಲೇನೆ ಮಾಡಿದ್ದಾರೆ. CBI ಹೇಳಾಗಿದೆ, ಶಿಕ್ಷೆಗೆ ಒಳಪಡಿಸಿ ಅಂತ ಹೇಳಿದ್ದಾರೆ CBIದವರು ರಾಜ್ಯ ಸರ್ಕಾರಕ್ಕೆ.
ಆಲ್ರೆಡಿ ಓಕೆ,
ಅದು ವರದಿ ಪೂರ್ತಿ ಕಡತವನ್ನೇ ಮುಚ್ಚಾಕಿದ್ದಾರೆ. ಇಲ್ಲಿ ಪ್ರಶ್ನೆ ಬರ್ತದೆ ಸರ್, ಹಾಗಿದ್ರೆ ಸಂತೋಷ ಅಷ್ಟು ಪವರ್ಫುಲ್ಲ?
ಓಕೆ,
ಯಾರು ಬಳಸ್ತಾರೆ ಇಷ್ಟೆಲ್ಲ? ಯಾರು ಹಿಂದಿದ್ದಾರೆ ಸರ್? ಒಂದು ಸರ್ಕಾರಕ್ಕೆ ಒಂದು ಇದನ್ನು ವರದಿ ಕೊಡ್ತದೆ, ಅದನ್ನು ಯಾರ ಮುಂದೆ ಹೇಳೋದೇ ಇಲ್ಲ ಅಂತ ಹೇಳಿದರೆ, ಅರ್ಜಿದಾರರಿಗೂ ಕೊಡೋದಿಲ್ಲ, CBIಗೂ ಕಳಿಸೋದಿಲ್ಲ ಅಂತ ಹೇಳಿದರೆ, ಸೊ ಸಮ್ ಪವರ್ಫುಲ್ ಪ್ರಭಾವಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ. ಇಲ್ಲಿ ನಾನು ಕೇಳೋದು ಸರ್, ವಿತ್ ಆಲ್ ರೆಸ್ಪೆಕ್ಟ್ ಅವರಿಗೆ, ಇಲ್ಲಿ ಏನಂತಾರೆ ಅದಕ್ಕೆ, ಅಪಮಾನ ಮಾಡೋದು ಆಗಲಿ ಏನು ಬೇಡ, ಅವಶ್ಯಕತೆ ಇಲ್ಲ.
ಖಂಡಿತ, ಯಾಕೆಂದರೆ ಈ ವಿಚಾರ ಆಲ್ರೆಡಿ ಪಬ್ಲಿಕ್ ಡೊಮೈನಲ್ಲಿ ಇದೆ.
ಹ್ಞೂ ಹ್ಞೂ
ಒಂದು ನಿಮ್ಮ ಹೋರಾಟದ್ದು ಗೊತ್ತಾಗ್ತಿದೆ, ಇನ್ನೊಂದು ನೀವು ಯಾರನ್ನ ಬೆರಳು ತೋರಿಸ್ತಿದ್ದೀರಿ, ಆರೋಪವನ್ನು ಮಾಡ್ತಿದ್ದೀರಿ.
ಹಾಂ ಹಾಂ
ನಾನು ಯಾರನ್ನೂ ಅವ್ರನ್ನ ಬೇರೆ ಥರ ಹೇಳಲಿಕ್ಕೆ ಹೋಗಲ್ಲ, ನೀವು ಮಾಡ್ತೀರಿ ಅನ್ನೋದು ಬೇಡ.
ಡಿರೋಗೇಟ್ರಿ ಬೇಡ ಸರ್, ಇಲ್ಲಿ
ಅದಕ್ಕೋಸ್ಕರನೇ ಈ ವಿಚಾರಗಳು ಜನಗಳಿಗೆ ಗೊತ್ತಾಗಬೇಕು. ನಾನು ಅದಕ್ಕೋಸ್ಕರನೇ ಈ ವಿಚಾರವಾಗಿ ಮಾತ್ರ ನಿಮ್ಮಲ್ಲಿ ನೇರವಾಗಿ ಕೇಳಿದೆ, ಬೇರೆ ವಿಚಾರಗಳಿಗೂ ಬರ್ತೀನಿ.
ಹಾಂ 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 ಹಾಂ
ಯಾಕೆಂತ ಹೇಳಿದರೆ ನಿಮ್ಮ ಒಂದಷ್ಟು ಆರೋಪಗಳಿದ್ದಾವೆ, ನನಗೆ ಗೊತ್ತಿಲ್ಲ. ಆ ವಿಚಾರಗಳನ್ನು ಇಲ್ಲಿ ನೀವು ಯಾಕೆ ತಗೊಳ್ತಿದ್ದೀರಿ ಅನ್ನೋದಕ್ಕೂ ನೀವು ಉತ್ತರ ಕೊಡಬೇಕು.
ಹೌದು ಹೌದು ಸರ್.
ಒಂದು ಓಕೆ ಸರ್, ಇದು
ಈಗ ನಾನು ಕೇಳೋದಷ್ಟೇ, ಡಿರೋಗೇಟ್ರಿ ನಾನು ಮಾಡಲ್ಲ, ಹೌದಾ?
ಓಕೆ
ಡಿರೋಗೇಟ್ರಿ ಮಾಡಲಾರದೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಇವರು ಹೇಳ್ತಾ ಇದ್ರಲ್ಲ ದೊಡ್ಡವರು ಅಂತ ಅನ್ನಿಸ್ಕೊಂಡವರು, ನೋಡಿ CBIಗೆ ನಾನೇ ಹೇಳಿದ್ದು ಆ ಮಗುಗೆ ನ್ಯಾಯ ಸಿಗಲಿ ಅಂತೇಳಿ ಹೇಳಿದಾರ ಇಲ್ಲ ಸರ್?
ಹೇಳಿದ್ದಾರೆ, ಹರಿದಾಡಿದೆ.
ವಿಡಿಯೋ ಎಲ್ಲ ಕಡೆ ಹರಿದಾಡಿದೆ ಇಲ್ಲ? ಈಗ ಅವರಿಗೊಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ, ಸುವರ್ಣ ಅವಕಾಶ ಇದೆ. ಅವರೇ CBIಗೆ ಹೇಳಿದ್ದು CBI ತನಿಖೆ ಆಗಿರೋದ್ರಿಂದ ಈಗ ಮತ್ತೆ ಒನ್ಸ್ ಅಗೇನ್ ಆ ತನಿಖೆ ಜೊಳ್ಳು ಅಂತೇಳಿ ಅಧಿಕಾರಿಗಳೇ ತಪ್ಪು ಮಾಡಿದ್ದು ಅಂತ ಹೇಳಿ ಈ ರಾಜ್ಯ ಸರ್ಕಾರನೇ CBIಗೆ ಹೇಳಿಬಿಟ್ಟಿದೆ, ನೀವು ನಮಗೆ ಶಿಫಾರಸು ಮಾಡಿ ಅಂತ.
ಓಕೆ,
ಈಗ ಇವ್ರೇನು ಮಾಡಬೇಕು ಗೊತ್ತಾ? CBIಗೆ ಹೇಳಿ ಮತ್ತೆ ಒನ್ಸ್ ಅಗೇನ್, ನೋಡಿ ನಾನೇ ನಿಮ್ಗೆ ಹೇಳಿದ್ದೆ CBIಗೆ ನೋಡಿ ತನಿಖೆ ಮಾಡಿ ಅಂತ, ಆದರೆ ತನಿಖೆ ತಪ್ಪಾಗಿದೆ.
ಹೌದು,
ಈಗ ತನಿಖೆ ತಪ್ಪು ಮಾಡಿದವ್ರ ಮೇಲೆ ಕ್ರಮ ಕೈಗೊಳ್ಬೇಕು ನೀವೀಗ, ಕೈಗೊಳ್ಳಿ ಅಂತ ಹೇಳಿ ಅಲ್ಲ. ನಾನು ಹೇಳಿದ್ರಲ್ಲಿ ಅರ್ಥ ಇದೆಯಲ್ಲ. ಈಗ ನೋಡಿ, ಸೌಜನ್ಯ ಕುಟುಂಬನ ಕರ್ಕೊಂಡು ಹೋಗಿ, ನಾವು ಬೇಡ, ನಾವು ಬೀದಿ ರಂಪ ಮಾಡ್ತೀವಿ, ಹಾದಿ ಬೀದಿ ರಂಪ ಮಾಡ್ತೀವಿ, ಬೇಡಪ್ಪ ನಮಗೆ, ಬೀದಿ ಹೋರಾಟಗಾರರು, ನಾವು ಅಪಚಾರ ಮಾಡ್ತೀವಿ, what ever, ನಮ್ಮನ್ನು ಸೈಡಿಗೆ ಇಟ್ಬಿಡಿ.
ಬೀದಿ ಹೋರಾಟಗಾರರು ಅಂತ ನೀವು.
ಸೌಜನ್ಯ ಕುಟುಂಬವನ್ನು ಕರ್ಕೊಂಡು ಹೋಗಿ, ಜೊತೆಗೆ ಸಂತೋಷ್ ರಾವ್ನ ಕರ್ಕೊಂಡು ಹೋಗಿ, ನಿಮಗೆ ಮನಸ್ಸಿದ್ರೆ mahesh shetty thimarodi ಅವ್ರನ್ನ ಕರ್ಕೊಂಡು ಹೋಗಿ, ಇಲ್ಲಾಂದ್ರೆ ಬೇಡ. ಕರ್ಕೊಂಡು ಹೋಗಿ ಯೂನಿಯನ್ ಮಿನಿಸ್ಟರ್ ಎದುರುಗಡೆ ಕುಂದ್ರಿಸ್ರಿ, ಯಾಕಂದ್ರೆ is the head of CBI, ಅವ್ರ ಅಂಡರಲ್ಲೇ ಬರ್ತದೆ.
ಓಕೆ,
ಕರ್ಕೊಂಡು ಹೋಗಿ, ಯಾಕಂದ್ರೆ ನಿಮ್ಮ ಮಾತು ಎಲ್ಲರೂ ನಿಮಗೆ ಬಂದು ಕಾಲಿಗೆ ಬಿಡ್ತಾರಲ್ಲ ಎಲ್ಲರೂ. ಸೊ ನೀವು ಹೋಗಿಬಿಟ್ರೆ ಖಂಡಿತವಾಗಿ ಒಂದು ಅಪಾಯಿಂಟ್ಮೆಂಟ್ ಸಿಗ್ತದೆ. ನೋಡಿ, ಇವರು ಸೌಜನ್ಯ, ಆ ಮಗು ನಮ್ಮ ಕಾಲೇಜಲ್ಲೇ ಓದ್ತಾ ಇತ್ತು, ನಮ್ಮ ಮನೆ ಅಂಗಳದಲ್ಲೇ ಧರ್ಮಸ್ಥಳ ಗ್ರಾಮದಲ್ಲಿನೇ ಕೊಲೆಯಾಗಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು. ನೋಡಿ ಪಾಪ ಸಂತೋಷ್ ರಾವ್ ಸುಖ ಸುಮ್ಮನೆ ಶಿಕ್ಷೆ ಅನುಭವಿಸಿದ್ದಾನೆ. ಸೊ ಈಗ CBIಗೆ ಹೇಳಿ ರೆಕಮೆಂಡ್ ಮಾಡಿ ಸರ್ಕಾರಕ್ಕೆ, ಸ್ಟೇಟ್ ಗೌರ್ಮೆಂಟಿಗೆ ರೆಕಮೆಂಡ್ ಮಾಡಿ ಅಂತ ಒಂದು ಮಾತು ಹೇಳ್ಬೋದಲ್ಲ ಸರ್?
ಖಂಡಿತ
ಈಗ ಹೇಳ್ಬೋದಲ್ಲ, ನಾನು ಕೇಳಿದ್ರಲ್ಲಿ ತಪ್ಪಿದೆಯಾ?
ಇಲ್ಲ.
ಆ ಕೆಲಸ ಮಾಡಲಿ, ಆವಾಗ ಅವ್ರಿಗೆ ಯಾರೂ ಬೈಯಲ್ಲ. ಸುಖ ಸುಮ್ಮನೆ ಅಪಪ್ರಚಾರ ಯಾರೂ ಮಾಡೋದಕ್ಕೆ ಬಾಯಿನೇ ಇರಲ್ಲ. So this is a golden opportunity, ದಯವಿಟ್ಟು ಅದನ್ನು ಮಾಡಿ ಅಂತ ಕೇಳ್ತಾ ಇದ್ದೀನಿ.
Offer offer offer! ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು.
ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.